ಕಳೆದ ಕೆಲವು ವರ್ಷಗಳಿಂದೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಹಲವು ಕ್ರಿಕೆಟ್ ಪಂದ್ಯಾವಳಿಗಳು ಆಯೋಜನೆಗೊಳ್ಳುತ್ತಿವೆ. ಸಿಸಿಎಲ್, ಕೆಸಿಸಿ, ಟಿಪಿಎಲ್ ಸೇರಿದಂತೆ ಹಲವು ಕ್ರಿಕೆಟ್ ಟೂರ್ನಿಮೆಂಟ್ಗಳಿವೆ. ಆದರೆ ಕಿರುತೆರೆ ಹಾಗೂ ಹಿರಿತೆರೆ ನಟಿಯರಿಗಾಗಿ ಕ್ರಿಕೆಟ್ ಪಂದ್ಯಾವಳಿ ಇರಲಿಲ್ಲ. ಹೀಗಾಗಿ Creative Friends company Queens Premier League ಶೀರ್ಷಿಕೆಯಡಿ ಪಂದ್ಯಾವಳಿ ನಡೆಸಲಿದೆ. ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕನ್ನಡ ಸಿನಿಮಾ ಮತ್ತು ಸೀರಿಯಲ್ ನಟಿಯರು, ಆಂಕರ್ಸ್, ಮಾಡೆಲ್ಗಳು ಭಾಗವಹಿಸಲು ವೇದಿಕೆ ಕಲ್ಪಿಸಲಾಗಿದೆ. ಅದರ ಭಾಗವಾಗಿ ಕ್ಯೂಪಿಎಲ್ನ ಲೋಗೋ ಬಿಡುಗಡೆ ಕಾರ್ಯಕ್ರಮ ಮೊನ್ನೆ ನಡೆಯಿತು. ಲೋಗೋ ಬಿಡುಗಡೆ ಮಾಡಿದ ಮಾಜಿ ಟೆಸ್ಟ್ ಕ್ರಿಕೆಟರ್ Pushpa Kumar, ಕ್ರಿಕೆಟ್ ಹುಡುಗರಿಗೆ ಮಾತ್ರ ಎನ್ನುವ ಕಾಲವಿತ್ತು. ಆದರೆ ನಾವು ಅಂದು ಛಲ ಬಿಡದೆ ಆಡಿದ್ದೇವೆ. ಮಹಿಳೆಯರಿಗಾಗಿ ಈ ರೀತಿ ಕ್ರಿಕೆಟ್ ಪಂದ್ಯಾವಳಿ ನಡೆಸುತ್ತಿರುವುದು ಖುಷಿಯಾಗಿದೆ ಎಂದರು.
This is the day which I was dreamt throughout my life. Way back thirty years ago, when during seventy-twos, we struggled very hard. ತುಂಬ ಕಷ್ಟಪಟ್ವಿ ನಾವು. ಒಂದ್ಸತಿ I remember England team ಬರೋಕ್ಕಿತ್ತು, ಮಕ್ಕಳೆಲ್ಲ ಹುಟ್ಟೇ ಇರಲಿಲ್ಲ ಅನ್ಸುತ್ತೆ. ಚಿನ್ನಸ್ವಾಮಿ ಅಲ್ಲೊಂದು ಗ್ರೌಂಡ್ ಕೇಳಕ್ಕೆ ಹೋದ್ವಿ. ಗುಂಡೂರಾವ್ ಅವರು ಮಿನಿಸ್ಟರ್ ಆಗಿದ್ರು ಅವಾಗ, ಸ್ಪೋರ್ಟ್ಸ್ ಮಿನಿಸ್ಟರ್. ಈ ಥರ ಒಂದು ಟೆಸ್ಟ್ ಕ್ರಿಕೆಟ್ ಮಾಡ್ತಾ ಇದೀವಿ ಸರ್, ಒಂದು ಮ್ಯಾಚ್ಗೆ ಗ್ರೌಂಡ್ಸ್ ಬೇಕು, ಕೆ ಸಿ ಎ ಸ್ವಲ್ಪ ಹೆಲ್ಪ್ ಮಾಡಿ ಅಂತ. You won't believe, women and cricket ಅಟ್ಟಿಸ್ಕೊಂಬಂದ್ಬಿಟ್ಟಿದ್ರು gate ತನಕ. Myself, Shanta, all of us used to go, as rightly told by her. Women, this game, cricket is not a game for girls, it's meant for only men ಅಂತ. ಆ ಕಡೆ ತಿರುಗಿ ನೋಡಬಾರ್ದು, ಕೈಕಾಲು ಮುರ್ಕೊಂಡ್ಬಿಡ್ತೀರಾ. ಈ ಗೇಮ್ ಅಟ್ಟಿಸ್ಕೊಂಡು ಬಂದ್ಬಿಟ್ಟಿದ್ರು ಗೇಟಿಂದ ಆಚೆ ಕಡೆ ಕಳ್ಸೋಕ್ಕೆ. ಬಟ್ ನಾವು ಬಿಡಲಿಲ್ಲ. We were very very hard hard core. So it is really very nice that the total society stood by all of us, and uh, women's cricket, it gives us immense pleasure to stand before you all here, all the celebrities here and others, and the parents. They must be feeling very proud that Vrinda is, uh, uh, I mean, playing for India. It's really very nice. And above everybody, I would like to take this opportunity to thank you. ದೊಡ್ಡ ನಮಸ್ಕಾರ for the Q P L uh, team.
ನಟ ಹಾಗೂ QPL ಮೆಂಟರ್ ಆಗಿರುವ pramod shetty ಅವರು ಪಂದ್ಯಾವಳಿಯ ಆಶಯದ ಬಗ್ಗೆ ಮಾತನಾಡಿ, ಪಂದ್ಯಾವಳಿಯಿಂದ ಸಂಗ್ರಹವಾದ ಹಣವನ್ನು ರಂಗ ಸೌರಭಕ್ಕೆ ಮೀಸಲಿಡಲಾಗುತ್ತದೆ ಎಂದರು.
QPL ಇಂದ ಬರ್ತಾ ಇರುವಂತ ಆ, ಅಲ್ಪ ಸ್ವಲ್ಪ ಲಾಭ ಅಂತ ಏನಾದ್ರೂ ಬಂದ್ರೆ ಅದನ್ನ ರಂಗಭೂಮಿಗೆ ಹಾಕಿ ಹಲವಾರು ಕಲಾವಿದರನ್ನ ಶಾಲೆ ಮಟ್ಟದಿಂದ ಕಾಲೇಜ್ ಮಟ್ಟದಿಂದ ತಯಾರು ಮಾಡಬೇಕು ಅನ್ನೋದು ಇದ್ರ ಉದ್ದೇಶ. ಸೊ ಹಾಗಾಗಿ ಮೈಕ್ ನನ್ನ ಕೈ ಕೊಟ್ಟಿದ್ದಾರೆ, ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ ಸರ್, ನೀವೇ ಮಾತಾಡ್ಬಿಡಿ ಅಂತ. ಸೊ ಮಾತಾಡಿದೀನಿ. ಸೊ ಇದು ಉದ್ದೇಶ. ಕ್ಯೂ ಪಿ ಎಲ್ಗೆ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಹೆಚ್ಚಿನ ಮಟ್ಟದಲ್ಲಿ ಹೀರೋಯಿನ್ಸು ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ನಟಿಯರು ಅಂದಿದ ತಕ್ಷಣ ಅದು ಹೀರೋಯಿನ್ಸೇ ಆಗಿರ್ಬೇಕು ಅಂತ ಏನಿಲ್ಲ. ಯಾವುದೇ ಹಂತದ ನಟಿಯರಾಗಿದ್ರು ಕೂಡ ನಿಮ್ಮನ್ನ ಫಾಲೋ ಮಾಡುವಂತ ಹಲವಾರು ಸಾವಿರಾರು ಜನಗಳಿರ್ತಾರೆ. ಸೊ ಅದರಲ್ಲಿ ನಿಮ್ಮನ್ನ ಫಾಲೋ ಮಾಡುವಂತ ಒಂದು ಮಗುಗೆ ನಾನು ಕ್ರಿಕೆಟ್ ಆಡಬೇಕು ಅನ್ನೋ ಇಂಟ್ರೆಸ್ಟ್ ಬಂದ್ರೆ ಅದು ಈ QPL ನ ಸಕ್ಸಸ್. ಸೊ ಆ ಸಕ್ಸಸ್ ನೀವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ಅನ್ಕೊಂಡಿದೀನಿ.
ಗೀತಾ ಸೀರಿಯಲ್ ಖ್ಯಾತಿಯ ಕಿರುತೆರೆ ನಟಿ bhavyagowda ಪಂದ್ಯಾವಳಿಯ ಆಯೋಜಕರಲ್ಲೊಬ್ಬರು. ಈ ಕಾನ್ಸೆಪ್ಟ್ ನನ್ನ ಮೈಂಡ್ನಲ್ಲಿ ತುಂಬಾ ತಿಂಗಳುಗಳಿಂದ ಇತ್ತು. ಆರ್ಸಿಬಿ ಹುಡುಗೀರು ಯಾವಾಗ ಕಪ್ಪೆತ್ತಿದರೋ ಆಗ ನಮ್ಮ ಜೋಶ್ ಜಾಸ್ತಿ ಆಯಿತು. ನಾವು ಬ್ಯಾಟ್ ಬಾಲ್ ಹಿಡಿದು ಫೀಲ್ಡ್ಗೆ ಇಳಿಯುತ್ತಿದ್ದೇವೆ. ಗಂಡು ಮಕ್ಕಳು ಚಿಯರ್ ಅಪ್ ಮಾಡಲು ರೆಡಿಯಾಗಿ ಎನ್ನುವುದು ಅವರ ಮಾತು.
ಆ್ಯಕ್ಚುಲಿ ಕ್ರಿಕೆಟ್ ಅನ್ನ ಏ ನಿಮಗೆ ಬ್ಯಾಟ್ ಹಿಡ್ಕೊಳ್ಳೋಕೆ ಬರಲ್ಲ, ಸುಮ್ಮನೆ ಹೋಗಿ ಕೂತ್ಕೊಳ್ರಮ್ಮ ಅಂತ ತುಂಬ ಸಲ ಅಂದಿದ್ದಾರೆ. ಇಂಡಸ್ಟ್ರಿಲಿ ತುಂಬ ಜನ ಟೂರ್ನಮೆಂಟ್ ಮಾಡಿದ್ದಾರೆ, ಕ್ರಿಕೆಟ್ ಟೂರ್ನಮೆಂಟ್. ಬಟ್ ಹೆಣ್ಮಕ್ಳಿಗೆ ಅಂತ ಯಾರೂ ಮಾಡಿಲ್ಲ. For the very first time creative friends ಕಡೆಯಿಂದ ಒಂದು ಆರ್ಗನೈಸ್ ಆಗ್ತಿದ್ದಾರೆ. ನಿಮ್ಮ ಸಪೋರ್ಟ್ ಮತ್ತು ಪ್ರೀತಿ ಖಂಡಿತವಾಗ್ಲೂ ಬೇಕು. ಆ್ಯಂಡ್ ನಾವು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಬ್ಯಾಟ್ ಟು ಬಾಲ್ ಇಟ್ಕೊಂಡು ಫೀಲ್ಡಿಗೆ ಇಳಿತಿದ್ದೀವಿ. ಸೊ ಗಂಡು ಮಕ್ಕಳ ಚಿಯರ್ಸ್ ಮಾಡೋಕ್ಕೆ ನೀವು ರೆಡಿ ಆಗಿರಿ. ಯಾವ ಎಲ್ಲ ಇವೆಂಟಲ್ಲೂ ಹೆಣ್ಮಕ್ಳು ಹೋಗಿ ಚಿಯರ್ ಮಾಡ್ತಿದ್ವಿ, ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಿದ್ವಿ. ಸೊ ಇವಾಗ ಹುಡುಗರು ಯಾರ್ಯಾರು ಫ್ರೀ ಇರ್ತಾರೋ ಅಫ್ಕೋರ್ಸ್ ಬರ್ಬೋದು, ಚಿಯರ್ ಮಾಡ್ಬೋದು, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬರ್ಬೋದು <laughs> ಅಲ್ವಾ? ನಾವು ಹೆಣ್ಮಕ್ಳು ಯಾವ್ದಕ್ಕಾದ್ರೂ ಕಮ್ಮಿ ಇದೀವಾ? ಏ ಹೆಣ್ಮಕ್ಳು ಸೌಂಡ್ ಮಾಡ್ರಮ್ಮ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಪ್ರೂವ್ ಮಾಡಿ ತೋರ್ಸೋಣ ಫೀಲ್ಡಲ್ಲಿ.
ಸದ್ಯ Q P L ಲೋಗೋ ಲಾಂಚ್ ಕಾರ್ಯಕ್ರಮ ನಡೆದಿದ್ದು, ಮುಂದಿನ ದಿನಗಳಲ್ಲಿ ಆಕ್ಷನ್, ಜೆರ್ಸಿ ಲಾಂಚ್, ಟ್ರೋಫಿ ಬಿಡುಗಡೆ ಮಾಡಲಾಗುವುದಾಗಿ ಆಯೋಜಕರು ತಿಳಿಸುತ್ತಾರೆ.